ನಿಮ್ಗೆ 2024ರ ಮಾಡಲ್, ಸಿಂಗಲ್ ಓನರ್.
ಹಾ ರೀ.
ಬರೀ 3000 ಓಡಿದಂತ ಗಾಡಿ ಸರ್ ಇದು.
ಇದು ಬರೀ 3000
ಬರೀ 3000 ಸರ್. ಇದು ಸರ್ ಸ್ಕೋಡಾ ರ್ಯಾಪಿಡ್ ರೀ ಇದು.
Skoda rapid.
18ರ ಮಾಡಲ್, single owner, top end ಇದು.
ಹಾ ರೀ.
ಇದೇ ಸೋಲ್ಡ್ ಆಗಿದೆ ಸರ್.
3.15ಕ್ಕೆ ರೀ?
3.15 sir.
Okay.
Full top end ಇದೆ. ನಿಮ್ಗೆ 19 ಲಕ್ಷ ಅಂತ ನೆಗೋಷಿಯಬಲ್ ಸರ್.
ಓಕೆ.
ಮಾಡಲ್, ಸಿಂಗಲ್ ಓನರ್.
ಹಾ ರೀ.
ಆಟೋಮೆಟಿಕ್ ಇದೆ ಸರ್ ಗಾಡಿ ಇದು.
ಹಾ ರೀ.
ನಿಮ್ಗೆ 5.35 ಅಂತ ನೆಗೋಷಿಯಬಲ್ ಸರ್ ಇದು. ಸರ್, ಇದು ಅಲ್ಕಜರ್ ಸರ್, ಹುಂಡೈ.
ಹಾ ರೀ.
2022 ಮಾಡಲ್ ಸರ್ ಇದು, ಸಿಂಗಲ್ ಓನರ್.
ಹಾ ರೀ.
ಟಾಪ್ ಎಂಡ್ ಸರ್ ಇದು ಫುಲ್. 40,000 ರನ್ನಿಂಗ್ ಆಗಿದೆ ಗಾಡಿ.
ಬರೀ 40,000 ಆಗೈತೆ.
40,000.
ಗಾಡಿನೂ ಗುಡ್ ಕಂಡೀಷನ್ ಐತಿ.
ಗುಡ್ ಕಂಡೀಷನ್ ಸರ್ ಇದು.
ಹಾ ರೀ.
ಸರ್, ಟಾಪ್ ಎಂಡ್.
ಹಾ ರೀ.
ಇದು 535ಗೆ ಸೋಲ್ಡ್ ಆಗಿದೆ ಸರ್, 5.35.
ಹಾ, ಆಪರೇಟರ್. ಸ್ನೇಹಿತರೆ, ಈಗ ನಾವು ಬಂದೇವಿ ಹುಬ್ಳಿ car ಶೋರೂಮಿಗೆ. ಇಲ್ಲ ಐತ್ಲ, ಇವೆಲ್ಲ ನೋಡ್ರಿ ಸೆಕೆಂಡ್ ಹ್ಯಾಂಡ್ ಕಾರ್ಗಳು. ನಿಮ್ಮ ಕಡಿಮೆ ರೇಟ್ ಒಳಗೆ ಉತ್ತಮ ಕ್ವಾಲಿಟಿ ಕಾರ್ಗಳು ಸಿಗ್ತಾವ. ಇಲ್ಲಿ ಬರ್ರಿ, ಇದ್ರ ಹೆಸರ ಇಲ್ಲ ಐತ್ ನೋಡ್ರಿ, ವಿನಾಯಕ್ ಮೋಟಾರ್. ವಿನಾಯಕ್ ಮೋಟಾರ್ ಇದು ಎಲ್ಲಿ ಬರ್ತೈತೆ ಅಂದ್ರೆ ಸ್ನೇಹಿತರ, ಇಲ್ಲಿ ನೋಡ್ರಿ, ಇಲ್ಲಿ ಉಣಕಲ್ ಬಸ್ ನಿಲ್ದಾಣ ಬೋರ್ಡ್ ಐತಲ್ಲ, ಉಣಕಲ್ ಬಸ್ ನಿಲ್ದಾಣಕ್ಕೆ ನೀವು ಇಳಿದ್ರಿ ಅಂದ್ರೆ ಇಲ್ಲೇ ನಿಮಗೆ ಇದು ಸಿಗ್ತೈತಿ. ಯಾವುದು ನೋಡ್ರಿ, ಅಲ್ಲಿ ಬೋರ್ಡ್ ಐತಲ್ಲ, ವಿನಾಯಕ ಮೋಟಾರ್. ನೋಡ್ರಿ, ಕ್ಯಾ ಬಾತೆ, ಜಬರ್ದಸ್ತ್ ಗಾಡಿಗಳು ಅದಾವ ಸ್ನೇಹಿತರೆ. ಯಾವ್ದು ಬೇಕಾದ್ ತಗೋರಿ. ನೋಡ್ರಿ, ಎಲ್ಲ ಉತ್ತಮ ಕ್ವಾಲಿಟಿ ಕಾರ್ಗಳು ಅದಾವ ನೋಡಿ ಸ್ನೇಹಿತರೆ. ವೈಟ್, ರೆಡ್, ಮರೂನ್ ಎಲ್ಲ ಕಲರ್ ಇದ್ದದ ನೋಡ್ರಿ. ನೋಡಿ ಬರ್ರಿ, ನಿಮ್ಗೆ ಯಾವ್ದು ಬೇಕು ಅದು ಸಿಗ್ತೈತಿ ನಿಮಗೆ. ನೋಡ್ರಿ, ಕ್ಯಾ ಬಾತೆ ನೋಡ್ರಿ, ಚಲೋ ಚಲೋ ಕಾರ್ಗಳು ಅದಾವ ಸ್ನೇಹಿತರೆ. ನಿಮ್ಗೆ ಯಾವ್ದು ಬೇಕಾದ್ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ಎಷ್ಟೋ ಜನ ಸ್ನೇಹಿತರೆ ಕಾರಿಂದ ವಿಡಿಯೋ ಹಾಕ್ರಿ, ಸೆಕೆಂಡ್ ಹ್ಯಾಂಡ್ ಕಾರ್ಗಳ್ದ ವಿಡಿಯೋ ಹಾಕ್ರಿ ಅಂತ ಅನ್ನತ್ತಿದ್ರೆ. ನೋಡ್ರಿ, ಇಲ್ಲಿ ಇವೆಲ್ಲ ಬೆಸ್ಟ್ ಕ್ವಾಲಿಟಿ ಕಾರ್ಗಳು ನಿಮ್ಗೆ ಕಡಿಮೆ ಬೆಲೆ ಒಳಗೆ ಸಿಗ್ತಾವೆ. ಹುಬ್ಳಿ ಉಣಕಲ್ ಬಸ್ ನಿಲ್ದಾಣದ ಹತ್ರ ಇದಿದೆ ಈ ಶಾಪ. ಈಗ ಒಂದೊಂದು ಡೀಟೇಲ್ ನೋಡೋಣ ಸ್ನೇಹಿತರೆ. ಈಗ ನಾವು ನೋಡಕತ್ತೀವಿ ಫಸ್ಟ್ ಗಾಡಿ. ಈಗ ಇವ್ರು ಹೇಳ್ಕೊಂತ ಹೋಗ್ತಾರೆ ಡೀಟೇಲ್, ನೀವು ಕೇಳ್ಕೊಂತ ಹೋಗ್ರಿ. ಸರ್, ಇದು ಯಾವ ಗಾಡಿ?
ಇದು ಸ್ಕಾರ್ಪಿಯೋ ಸರ್, ಏನ್ರಿ ಟಾಪ್ ಎಂಡ್ ಗಾಡಿ ಇದು.
ಹಾ ರೀ.
ನಿಮ್ಗೆ 2023 ಮಾಡಲ್ ಸರ್ ಇದು.
ಹಾ ರೀ.
ಫುಲ್ ಟಾಪ್ ಎಂಡ್ ಇದೆ. ನಿಮ್ಗೆ 19 ಲಕ್ಷ ಅಂತ ನೆಗೋಷಿಯಬಲ್ ಸರ್.
ಓಕೆ, ಗಾಡಿ ಫುಲ್ ಕಂಡೀಷನ್ ಐತಿ. Owner?
Single owner.
Single owner. ಇವು ಎಷ್ಟು ಕಿಲೋಮೀಟರ್ ಆಪರೇಟ್ ಆಗೈತ್ರಿ ಇದು?
ಸಿಂಗಲ್ ಓನರ್ ಗಾಡಿ ಸರ್. ಇದು 1,21,000 genuine running sir, showroom maintenance ಗಾಡಿ.
ಓಕೆ, ಎಕ್ದಮ್ ಕಂಡೀಷನ್ ಐತಿ ಗಾಡಿ ಎಲ್ಲ. ನೋಡಿ ಸ್ನೇಹಿತರೆ, ನೀವು ನೋಡ್ತೀರಿ, ಇಲ್ಲಿ ಒಳಗೆಲ್ಲ ನೋಡ್ಬೋದ ನೋಡ್ರಿ. ಎಕ್ದಮ್ ಒಂದು ಎಲ್ಲೂ ಡೆಂಟ್ ಇಲ್ಲ, ಏನಿಲ್ಲ. ಎಕ್ದಮ್ ಹೊಸ ಗಾಡಿಗಂತ ಏನೈತಿ. 2023 ಮಾಡಲ್ ನೋಡ್ರಿ. ಯಾರು ಇಂಟ್ರೆಸ್ಟ್ ಇದ್ರೆ ನಂಬರಿಗೆ ಕಾಲ್ ಮಾಡ್ರಿ, ನಂಬರ್ ಹಾಕಿರ್ತೇನೆ. ನೆಕ್ಸ್ಟ್ ಸರ್, ಇದ್ಯಾವ್ದು?
ಇದು ಟಿಯಾಗೋ ಗಾಡಿ ಸರ್ ಇದು. 2013 ಮಾಡಲ್, ಸಿಂಗಲ್ ಓನರ್.
ಹಾ ರೀ.
ಆಟೋಮೆಟಿಕ್ ಇದೆ ಸರ್ ಗಾಡಿ ಇದು.
ಹಾ ರೀ.
ನಿಮ್ಗೆ 5.35 ಅಂತ negotiable sir.
Okay.
Top model sir.
Okay, top model. Kilometre ಎಷ್ಟು ಆಪರೇಟ್ ಆಗೈತ್ರಿ?
ಇದು 45,000 genuine running sir.
Okay, owner ರೀ?
Single owner.
Single owner. Okay, ಗಾಡಿನೂ ಗುಡ್ ಕಂಡೀಷನ್ ಐತಿ ನೋಡಿ ಸ್ನೇಹಿತರ. ಕಲರ್ ಇದು ಯಾವ್ದು ಬರ್ತೈತ್ರಿ ಇದು?
ಇದು ರೆಡ್.
ರೆಡ್ ಬರ್ತೈತೆ. ಓಕೆ, ನೋಡ್ರಿ ಇಲ್ಲಿ ಒಳಗಡೆ ಇಂಟೀರಿಯರ್ ಈ ತರ ಐತಿ ನೋಡ್ರಿ.
ಫುಲ್ಲಿ ಕಂಡೀಷನ್ ಐತಿ ಸ್ನೇಹಿತರೆ ಗಾಡಿ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಯಾವ್ದ್ರಿ ಇದು?
ಇದು i20 sir, ಇದು ಅಸ್ತಾ ಇದೆ.
ಇದು i20 Asta.
Top end ಗಾಡಿ ಸರ್ ಇದು.
ಹಾಂ ರೀ.
ಆಟೋಮೆಟಿಕ್ ಇದೆ ಸರ್ ಇದು ಗಾಡಿ.
ಹಾಂ ರೀ.
ನಿಮ್ಗೆ 725 ಅಂತ ನೆಗೋಷಿಯಬಲ್ ಸರ್, 725 ಸರ್.
725. ಓಕೆ, 725. ಫಸ್ಟ್ ಇದು ಓನರ್ ರೀ?
Single owner.
Single owner. Kilometre?
ಇದು 45,000 ಸರ್ ಇದು.
45 ಅಷ್ಟೇ ಓಡೈತ್ರಿ. ಓಕೆ, ಕಂಡೀಷನ್ ಗುಡ್ ಐತಿ ನೋಡಿ ಸ್ನೇಹಿತರೆ. ಇದ್ರ ಇಂಟೀರಿಯರ್ ನೋಡನ್ರಿ, ಇದ್ರ ಇಂಟೀರಿಯರ್ ನೋಡ್ರಿ. Okay, next sir, next.
ಇದು ಸರ್ ಸ್ಕೋಡಾ rapid ರೀ ಇದು.
Skoda Rapid.
2018ರ ಮಾಡಲ್, ಸಿಂಗಲ್ ಓನರ್, ಟಾಪ್ ಎಂಡ್ ಇದು.
ಹಾಂ ರೀ.
ನಿಮ್ಮ ಡೀಸೆಲ್ ವೆಹಿಕಲ್ ಸರ್ ಇದು.
ಡೀಸೆಲ್ ವೆಹಿಕಲ್ ರೀ.
ಹಾಂ, 7,95,000 ಅಂತ ನೆಗೋಷಿಯಬಲ್ ಸರ್.
ಓಕೆ, ಕಿಲೋಮೀಟರ್ ಎಷ್ಟು ಆಪರೇಟ್ ಆಗೈತ್ರಿ?
ಇದು 84,000 ಜೆನ್ಯೂನ್ ಇದೆ ಸರ್.
ಹಾಂ, owner first?
Single owner sir.
Single owner. Okay, ನೋಡಿ ಸ್ನೇಹಿತರೆ, ಜಬರ್ದಸ್ತ್ ಐತಿ ಗಾಡಿ. ಇದು ಇಂಟೀರಿಯರ್ ನೋಡ್ರಿ ನೋಡ್ರಿ, ಗುಡ್ ಕಂಡೀಷನ್ ಐತಿ, ಎಕ್ದಮ್ ಪಾಶ್ ಐತಿ ಸ್ನೇಹಿತರೆ ಗಾಡಿ. Okay, next sir.
ಇದು ಸರ್, ಇದು ಅಲ್ಕಜರ್ ಸರ್, ಹುಂಡೈ.
ಹಾಂ ರೀ.
2022 ಮಾಡಲ್ ಸರ್ ಇದು. ಸಿಂಗಲ್ ಓನರ್, ಟಾಪ್ ಎಂಡ್ ಸರ್ ಇದು.
ಹಾಂ ರೀ.
ಫುಲ್ ಲೋಡೆಡ್ ಇದೆ.
ಹಾಂ ರೀ.
ನಿಮ್ಗೆ 16,85,000 ಅಂತ ನೆಗೋಷಿಯಬಲ್ ಸರ್.
ಓಕೆ, ಇದು ಕಿಲೋಮೀಟ್ರ್?
Kilometre 86,000 running sir, genuine ಇದೆ.
Owner first owner?
Single owner.
Single owner. Okay ಸ್ನೇಹಿತರೆ, ಸಿಂಗಲ್ ಓನರ್ ಅಂತ ನೋಡ್ರಿ. ಫುಲ್ಲಿ ಲೋಡೆಡ್ ಗಾಡಿ ಐತಿ ನೋಡ್ರಿ. ಇಂಟೀರಿಯರ್ ಈ ತರ ಐತಿ ನೋಡ್ರಿ ಇಲ್ಲಿ ಒಳಗೆ. ಗುಡ್ ಕಂಡೀಷನ್ ಐತಿ ಗಾಡಿ ಎಲ್ಲ ನೋಡ್ರಿ. ಅದ್ಭುತವಾದ ಗಾಡಿ ಐತಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಯಾವ್ದ್ರಿ ಇದು?
ಇದು ಸರ್ ವರ್ನಾ ಸರ್ ಇದು.
ವರ್ನಾ, ವರ್ನಾ ಗಾಡಿ.
2018ರ ಮಾಡಲ್ ಸರ್, ಸಿಂಗಲ್ ಓನರ್, 1.6 SX sir, top end ಇದು.
ಹಾಂ ರೀ. ಹಾಂ ರೀ.
ನಿಮ್ಗೆ
ಎಷ್ಟು?
795 ಅಂತ ನೆಗೋಷಿಯಬಲ್ ಸರ್ ಇದು.
795. ಓಕೆ, ಆಪರೇಟೆಡ್ ಕಿಲೋಮೀಟರ್?
ಇದು 1,26,000 genuine sir.
Okay, single owner.
Single owner.
Okay, ನೋಡಿ ಸ್ನೇಹಿತರೆ, ಈ ಥರದ ಇಂಟೀರಿಯರ್ ನೋಡ್ರಿ. ಓಕೆ, ನೆಕ್ಸ್ಟ್ ಅದ್ಭುತವಾದ ಗಾಡಿ ಸ್ನೇಹಿತರೆ.
ನೆಕ್ಸ್ಟ್ ಇದು ಯಾವ್ದ್ರಿ ಇದು?
ಇದು ಬೊಲೆರೋ ನಿಯೋ ಸರ್ ಇದು.
ಬೊಲೆರೋ.
2021ರ ಮಾಡಲ್, ಸಿಂಗಲ್ ಓನರ್ ಸರ್. ಇದು 21ರ ಮಾಡಲ್ ಸರ್.
2021ರ. ಹಾ ರೀ.
8 ಟಾಪ್ ಎಂಡ್ ಇದೆ ಸರ್ ಗಾಡಿ ಇದು.
ಹಾ ರೀ.
ಡೀಸೆಲ್ ವೆಹಿಕಲ್.
ಹಾ ರೀ.
ನಿಮ್ಗೆ 10.85 ಅಂತ ನೆಗೋಷಿಯಬಲ್ ಸರ್ ಇದು.
10.85.
ಹಾಂ ಸರ್, ಬರೀ 40,000 ರನ್ನಿಂಗ್ ಆಗಿದೆ ಗಾಡಿ.
ಬರೀ 40,000 ಆಗೈತ್ರಿ.
40,000.
ಗಾಡಿನೂ ಗುಡ್ ಕಂಡೀಷನ್ ಐತಿ.
Good condition.
Colour ಯಾವ್ದು ಬರ್ತೈತ್ರಿ ಇದು?
ಇದು ಫುಲ್ ಬ್ಲ್ಯಾಕ್ ಸರ್ ಇದು.
ಫುಲ್ ಬ್ಲ್ಯಾಕ್ ನೋಡಿ ಸ್ನೇಹಿತರೆ. ಇಂಟೀರಿಯರ್ ನೋಡ್ರಿ. ಡೀಸೆಲ್ ಅಲ್ರಿ?
Diesel sir.
Okay okay, ಜಬರ್ದಸ್ತ್ ಐತಿ ನೋಡ್ರಿ ಸ್ನೇಹಿತರೆ ಗಾಡಿ, ಎಕ್ದಮ್ ಜಬರ್ದಸ್ತ್. ನೆಕ್ಸ್ಟ್
ಇದು ಹೊಂಡಾ ಜಾಜ್ ಸರ್ ಇದು, 2016 ಮಾಡಲ್.
ಇದನ್ನ ತೆಗಿ, ಇದನ್ನ. ಓಕೆ, ಯಾವ್ದ್ರಿ ಇದು?
ಇದು ಹೊಂಡಾ ಜಾಜ್ ಸರ್ ಇದು.
ಹೊಂಡಾ.
ಜಾಜ್.
ಹಾ.
ಇದು ಟಾಪ್ ಎಂಡ್ ಗಾಡಿ ಸರ್ ಇದು.
ಹಾ ರೀ.
2016 ಮಾಡಲ್, ಸಿಂಗಲ್ ಓನರ್.
ಹಾ ರೀ.
ನಿಮ್ಗೆ 6.95 ಅಂತ ನೆಗೋಷಿಯಬಲ್ ಸರ್ ಇದು.
6.95 ರೀ.
6.90.
ಓಕೆ, ಆಪ್ರೇಟೆಡ್ ಕಿಲೋಮೀಟರ್ ರೀ?
ಇದು 78,000 ರನ್ನಿಂಗ್ ಸರ್ ಗಾಡಿ.
ಹಾ ರೀ, diesel vehicle.
Diesel vehicle,
Okay, single owner.
single owner sir.
Okay, next ರೀ.
Sold ಆಗಿದೆ ಸರ್ ಗಾಡಿ.
ಇವೆರಡು ಹೋಗ್ಯಾವ್ರಿ ಸ್ನೇಹಿತರೆ, ಇವೆರಡು ಸೇಲ್ ಆಗ್ಯಾವ ಅಂತ ನೋಡ್ರಿ.
ಸೋಲ್ಡ್ ಆಗಿದೆ
ಮತ್ ನಾ ಇದು ವಿಡಿಯೋ ಹಾಕಿದ್ಮೇಲೆ ನೀವು 15 ಒಂದ್ ತಿಂಗಳು ಬಿಟ್ಟು ಫೋನ್ ಮಾಡಬೇಡ್ರಿ, ಯಾಕೆ ಒಂದ್ಸಲ ಹೋಗ್ಬಿಟ್ಟಿರ್ತಾವ ಗಾಡಿಗಳು. ಆದಷ್ಟು ಲಗುನ ಫೋನ್ ಮಾಡಿ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ನೋಡ್ರಿ ಜಬರ್ದಸ್ತ್. ಎಷ್ಟಕ್ಕೆ ಹೋಗೈತೆ ಸರ್ ಇದು?
ಸರ್. ಇದು 3.15 ಸೋಲ್ಡ್ ಆಗಿದೆ ಸರ್.
3.15ಕ್ಕೆ ರೀ.
3.15 ಸರ್.
ಓಕೆ, ಗುಡ್ ಕಂಡೀಷನ್ ಐತಿ. ಕಂಡೀಷನ್ ಹೇಳ್ಬಿಡ್ರಲ್ಲ ಐತ್ರದ ಹಂಗ.
ಇದು ಸರ್ 18ರ ಮಾಡಲ್, ಸಿಂಗಲ್ ಓನರ್ ಸರ್ ಇದು.
ಹಾ ರೀ.
ಬರೀ ಇದು 38,000 ರನ್ನಿಂಗ್ ಸರ್ ಗಾಡಿ.
ಬರೇ 38,000 ರೀ.
38,000.
ಹಾ, ಹೊಸ ಗಾಡಿನೇ ಇದ್ದಂಗೆ ಐತ್ರಿ.
ಇದು ಸರ್ 3.95 ಅನ್ನತ್ತಿದ್ರೆ 3.15 ಸೋಲ್ಡ್ ಆಗಿದೆ.
3.15ಕ್ಕೆ ಓಕೆ ಆತ್ರಿ. ಓಕೆ, ಇದಿರಿ?
ಇದು ಹೊಂಡಾ ಸಿಟಿ ಸರ್, 2014ರ ಮಾಡಲ್, ಸೆಕೆಂಡ್ ಓನರ್ ಸರ್ ಇದು.
ಹಾ ರೀ.
ಡೀಸೆಲ್ ಟಾಪ್ ಎಂಡ್.
ಹಾ ರೀ.
ಇದು 535ಗೆ ಸೋಲ್ಡ್ ಆಗಿದೆ ಸರ್, 5.35.
ಹಾ, ಆಪರೇಟೆಡ್ ಕಿಲೋಮೀಟರ್ ಭಾಳ ಆಗಿಲ್ರಿ ಇದು.
ಇದು 1,21,000 ಆಗಿದೆ.
21,000, 2014 ಮಾಡೋದು. ನೋಡಿ ಸ್ನೇಹಿತರೆ, ಇವೆರಡು ಈಗ ಸೇಲ್ ಆಗ್ಯಾವಂತ ಈಗ ಎರಡು ಗಾಡಿ.
14 ಮಾಡಲ್ ಸರ್.
ನೀವು ಇದು ವಿಡಿಯೋ ಹಾಕಿದ ಕೂಡಲೇ ಆದಷ್ಟು ಲಘು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ, ಅಂದ್ರೆ ಜಲ್ದಿ ಗಾಡಿ ಸಿಗ್ತಾವ ನಿಮ್ಗೆ ಇಂಟ್ರೆಸ್ಟ್ ಇತ್ತಂದ್ರೆ ಜಲ್ದಿ. ಇದು ಯಾವ್ದ್ರಿ?
ಅದಿಲ್ಲ ಸರ್, ಕೊಡೋದಿಲ್ಲ ಇದು.
ಇದು ಕೊಡೋದಿಲ್ಲ ನಿಮಗೆ, ಓನ್ ಇದೆ, ಓನ್ ಯೂಸ್.
ಅಂದ್ರೆ ಇವತ್ತು ಬಂದಿದ್ದ ಗಾಡಿ ಸರ್, ಅದೇ ಕ್ಲೀನಿಂಗ್ ಆಗ್ಬೇಕು ಸರ್ ಗಾಡಿ.
ಓಹೋ ಸ್ನೇಹಿತರೆ, ಇದು ಇವತ್ತು ಸೇಲಿಗೆ ಬಂದೈತಂತ. ಇದು ಇನ್ನು ಕ್ಲೀನ್ ಗಿನ್ ಮಾಡಿ ಎಲ್ಲ ಗುಡ್ ಕಂಡೀಷನ್ ಮಾಡಿ ಆಮೇಲೆ ಇದಕ್ಕೆ ಹಚ್ತಾರೆ ಈ ಲೈನ್. ಓಕೆ, ನೆಕ್ಸ್ಟ್ ಇದ್ರಿ?
ಇದು ಸರ್ ಸ್ಯಾಂಟ್ರೋ ಸರ್ ಇದು, 2019ರ ಮಾಡಲ್, ಸಿಂಗಲ್ ಓನರ್ ಸರ್ ಇದು.
ಹಾ ರೀ.
ಇದು ಆಟೋಮೆಟಿಕ್ ಸರ್ ಗಾಡಿ ಇದು.
ಆಟೋಮೆಟಿಕ್ ಗಾಡಿ.
ಆಟೋಮೆಟಿಕ್ ಗಾಡಿ ಸರ್ ಇದು.
ಹಾ ರೀ.
ಇದು 5.35 ಅಂತ negotiable sir.
Okay, single owner ರೀ.
Single owner sir.
Okay, ನೋಡಿ ಸ್ನೇಹಿತರೆ, ಸ್ಯಾಂಟ್ರೋ ಗುಡ್ ಕಂಡೀಷನ್ ಐತಿ.
ಇವರು ಅಡಿಷನಲ್ ಮ್ಯಾಗ್ವೀಲ್ ಹಾಕ್ಕೊಂಡಿದ್ದಾರೆ ಸರ್ ಗಾಡಿ.
ಇವ್ರ ಆಮೇಲೆ ಹಾಕೊಂಡಿದ್ದೇನ್ರಿ ಇದು ಮ್ಯಾಕ್ವಿಲ್?
ಹಾಂ, ಅಡಿಷನಲ್ ಮ್ಯಾಗ್ವೀಲ್ ಸರ್. ಇದು ವೀಲ್ ಕ್ಯಾಪ್ ಬರ್ತವೆ, ಅಡಿಷನಲ್ ಮ್ಯಾಗ್ವೀಲ್ ಹಾಕ್ಕೊಂಡಿದ್ದಾರೆ.
ಇವ್ರು ರೆಡಿ ಮಾಡ್ಕೊಂಡಾರ ಈಗ. ಇದು ನೀವು ಇದು ಕಂಪ್ನಿಯಿಂದ ಮಾಡಿ ಇದನ್ನ ರೆಡಿ ಮಾಡಿದ್ದೆ.
ಹಾಂ ಸರ್.
ಓಕೆ, ನೆಕ್ಸ್ಟ್ ರೀ, ಇದು ಯಾವ್ದ್ರಿ?
ಇದು ವರ್ನಾ ಸರ್ ಇದು.
ವೆರ್ನಾ.
2016 ಮಾಡಲ್, ಸಿಂಗಲ್ ಓನರ್.
ಹಾಂ ರೀ.
ಇದು ಎಸ್ ಸರ್, ಇದು ಮಿಡಲ್ ಟಾಪ್ ಸರ್.
ಹಾಂ ರೀ, ಕಲರ್ ರೀ?
Full black sir ಇದು.
ಓಕೆ, ಕಿಲೋಮೀಟರ್ ಆಪ್ರೇಟೆಡ್ ರೀ?
ಇದು 1,20,000 ಜೆನ್ಯೂನ್ ಸರ್ ಇದು.
ಓಕೆ, ಆಮೇಲೆ ಇದು ಯಾವ್ದಂತಂದ್ರೆ single owner.
Single owner.
Single owner, ಇದು ಸಿಂಗಲ್ ಓನರ್ ಅಂತ ನೋಡ್ರಿ ಸ್ನೇಹಿತರೆ.
ಇದು 5.95 ಅಂತ ನೆಗೋಷಿಯಬಲ್ ಸರ್ ಇದು.
ಯಾವ್ದು ಆಯ್ತು, ತುಂಬ ಅದ್ಭುತವಾದ ಗಾಡಿ ಐತಿ, ಹೊಸದ ಗತಿನ ಕಾಣತೈತಿ ಗಾಡಿ. ನೋಡಿ ಸ್ನೇಹಿತರೆ, ಇದರ ಇಂಟೀರಿಯರ್ ನೋಡ್ಬಿಡು ಅಂತ ಒಂದ್ಸಲ ನೋಡ್ರಿ. ಇಲ್ಲಿ ಇಂಟೀರಿಯರ್ ತೋರಿಸ್ತೇನೆ ನಿಮಗೆ, ಎಕ್ದಮ್ ಫಾಸ್ಟ್ ಇಂಟೀರಿಯರ್ ನೋಡ್ರಿ. ಓಕೆ, ನೆಕ್ಸ್ಟ್
ಇದು ಸರ್ ಎಲೆಂಟ್ರಾ ಸರ್ ಇದು.
ಯಾವ್ದ್ರಿ?
ಹುಂಡೈ ಎಲೆಂಟ್ರಾ.
ಎಲೆಂಟ್ರಾ. ಓಕೆ,
ಇದು ಡೀಸೆಲ್ ವೆಹಿಕಲ್, ಟಾಪ್ ಎಂಡ್ ಇದೆ ಸರ್ ಗಾಡಿ ಇದು.
ಹಾಂ ರೀ.
ಇದು ನಿಮ್ಗೆ 10.90 ಅಂತ ನೆಗೋಷಿಯಬಲ್ ಸರ್.
10,90,000ಕ್ಕೆ.
10,90,000 ಆಗುತ್ತೆ ಸರ್, ನೆಗೋಷಿಯಬಲ್ ಆಗುತ್ತೆ, ನೆಗೋಷಿಯಬಲ್ ಆಗುತ್ತೆ sir.
ಇನ್ನೂ ಡೌನ್ ಆಗ್ತೈತ್ರಿ ಮಾತುಕತೆ ಒಳಗೆ, ಇನ್ನೂ ಹೆಚ್ಚು ಕಡಿಮೆ ಆಗ್ತೈತಿ. Okay, single owner, operated kilometre?
Single owner. ಇದು 1,06,000 ಜೆನ್ಯೂನ್ ರನ್ನಿಂಗ್ ಸರ್.
ಓಕೆ, ಇದು ಎಂಜಿನ್ ಡೀಸೆಲ್ ರೀ?
ಹಾಂ ಸರ್, ಡೀಸೆಲ್ ರೀ.
ಡೀಸೆಲ್ ಎಂಜಿನ್ ನೋಡಿ ಸ್ನೇಹಿತರೆ, ನೋಡ್ರಿ. ಓಕೆ ಓಕೆ, ನೆಕ್ಸ್ಟ್ ಇದು ಯಾವ್ದ್ರಿ?
ಇದು ಸರ್ ಹೊಂಡಾ ಅಮೇಜ್ ಸರ್ ಇದು.
ಹಾಂ ರೀ.
2018ರ ಮಾಡಲ್, ಸಿಂಗಲ್ ಓನರ್, ಟಾಪ್ ಎಂಡ್ ಇದೆ ಸರ್ ಗಾಡಿ ಇದು.
ಹಾಂ ರೀ. ಹಾಂ ರೀ.
ನಿಮ್ಗೆ 5 7.40 ಅಂತ ನೆಗೋಷಿಯಬಲ್ ಸರ್ ಇದು.
7.40 ಅಂತೇಳಿ ಇನ್ನೂ ಕಡಿಮೆ ಆಗ್ತೈತ್ರಿ.
ಕಮ್ಮಿ ಆಗ್ತದೆ sir, 7.40.
Okay okay, diesel engine, operated kilometre?
Diesel engine sir. ಇದು 1 ಲಕ್ಷ ಆಗಿದೆ ಸರ್ ಗಾಡಿ.
ಬರೀ 1 ಲಕ್ಷ ಆಗೈತ್ರಿ.
ಹಾಂ ಸರ್.
ಏನು ಪ್ರೈಸ್ ರೀ ಇದು? ಇನ್ನೊಂದ್ಸಲ ಪ್ರೈಸ್?
ಇದು 7.40 ಅಂತ ನೆಗೋಷಿಯಬಲ್, ಕಮ್ಮಿ ಆಗ್ತದೆ ಸರ್.
ಇನ್ನೂ ಕಡಿಮೆ ಆಗ್ತೈತ್ರಿ. ನೋಡಿ ಸ್ನೇಹಿತರೆ, ಇಂಟೀರಿಯರ್ ಇಲ್ಲೇ ಮುಂದಿಂದ ತೋರಿಸ್ಬಿಡ್ತೇನೆ ನೋಡ್ರಿ ನಿಮ್ಗೆ. ಜಬರ್ದಸ್ತ್ ಐತಿ ಇಂಟೀರಿಯರ್. ಓಕೆ ಓಕೆ, ನೆಕ್ಸ್ಟ್ ಯಾವ್ದ್ರಿ ಇದು?
ಇದು ಸರ್ XL6 sir ಇದು.
ಹಾಂ ರೀ.
ಇದು 2021ರ ಮಾಡಲ್, single owner,
2021 ಮಾಡಲು, ಸಿಂಗಲ್ ಓನರ್ ರೀ.
single owner sir. Petrol vehicle sir ಇದು, ಟಾಪ್ ಎಂಡ್.
ಇದು ಪೆಟ್ರೋಲ್ ವೆಹಿಕಲ್ ರೀ.
ಹಾಂ, ಪೆಟ್ರೋಲ್ ವೆಹಿಕಲ್ ಸರ್ ಇದು.
ಓಕೆ
ನಿಮ್ಗೆ 10,85,000 ಅಂತ ನೆಗೋಷಿಯಬಲ್ ಸರ್.
ಓಕೆ, ಆಪರೇಟೆಡ್ ಕಿಲೋಮೀಟರ್
ಇದು 60,000 ರನ್ನಿಂಗ್ ಸರ್ ಗಾಡಿ.
60,000 ಆಗೈತ್ರಿ.
60,000 ಆಗಿದೆ.
Okay, colour pure white.
Pure white sir.
Interior good condition ಐತಿ, ಎಕ್ದಮ್ ಗುಡ್ ಕಂಡೀಷನ್ ಐತಿ. ಇಂಟ್ರೆಸ್ಟ್ ಇದ್ದವ್ರು ನೀವು ಕಾಲ್ ಮಾಡ್ರಿ, ಆದ್ರೆ ಜಲ್ದಿ ಮಾಡ್ರಿ ವಿಡಿಯೋ ನೋಡಿದ ಕೂಡಲೇ, ಯಾಕಂದ್ರೆ ಗಾಡಿ ಹೋಗ್ಬಿಡ್ತಾವ, ಮತ್ತೆ ಬೇರೆ ಬರೋ ಮಟ್ಟ ವೇಟ್ ಮಾಡ್ಬೇಕಾಗ್ತೈತಿ. ಇದು ಯಾವ ಸರ್?
ಇದು ಸರ್ i20 active sir ಇದು, top end active sir ಇದು.
i20 active.
ಇದು ನಿಮ್ಗೆ 7, ಇದು 7.95 ಅಂತ ನೆಗೋಷಿಯಬಲ್ ಸರ್ ಇದು. ಫುಲ್ ಟಾಪ್ ಎಂಡ್ ಗಾಡಿ.
ಎಷ್ಟು ಕಿಲೋಮೀಟರ್ ಆಗೈತ್ರಿ?
ಹಾಂ ಸರ್.
ಕಿಲೋಮೀಟರ್ ಎಷ್ಟಾಗೈತ್ರಿ?
ಇದು 93,000 ರನ್ನಿಂಗ್ ಸರ್ ಗಾಡಿ.
93,000 ಆಗೈತಿ. ಓಕೆ, ಡೀಸೆಲ್ ಎಂಜಿನ್ ರೀ?
Petrol engine sir, single owner ಗಾಡಿ.
Petrol engine, single owner. Okay okay, ನೋಡಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್
ಇದು ಸರ್, ಇದು ಇರ್ಟಿಗಾ ಸರ್ ಇದು.
ಇಟಿಕಾ.
ಪೆಟ್ರೋಲ್ ವೆಹಿಕಲ್, ಎಲ್ಲೋ ಬೋರ್ಡ್ ಇದೆ ಸರ್ ಗಾಡಿ ಇದು.
ಹಾಂ ರೀ.
ನಿಮ್ಗೆ 2024ರ ಮಾಡಲ್, ಸಿಂಗಲ್ ಓನರ್.
ಹಾಂ ರೀ.
ಬರೀ 3000 ಓಡಿದಂತ ಗಾಡಿ ಸರ್ ಇದು.
ಇದು ಬರೀ 3000 ಆಗೈತ್ರಿ?
ಬರೀ 3000 ಸರ್.
ತಗೊಂಡಾಗಿಂದ ಹೆಚ್ಚು ಆಪರೇಟ್ ಆಗಿಲ್ರಿ ಇದು?
ರನ್ನಿಂಗ್ ಆಗಿಲ್ಲ ಸರ್ ಗಾಡಿ ಇದು.
ಹಾಂ ಹಾಂ ಹಾಂ
ರನ್ನಿಂಗ್ ಮಾಡಿಲ್ಲ. ಇದು 3000 ರನ್ನಿಂಗ್ ಮಾಡಿ ಸೇಲ್ ಮಾಡತ್ತಾರ ಸರ್ ಗಾಡಿ.
ಓಕೆ ಓಕೆ ಇದನ್ನ ಬೇಕಾದ್ರೆ ನಾವು ಮುಂದೆ ವೈಟ್ ಬೋರ್ಡು ಮಾಡ್ಕೋಬೋದು ರೀ?
ವೈಟ್ ಬೋರ್ಡ್ ಮಾಡ್ಕೋಬೋದು ಸರ್.
ಮಾಡ್ಕೋಬೋದು. ಓಕೆ, ಮನಿ ಯೂಸಿಗೂ ಯೂಸ್ ಮಾಡ್ಬೋದು ಇದನ್ನ.
ಯೂಸ್ ಮಾಡ್ಬೋದು ಸರ್ ಇದನ್ನು.
ಸಿಂಗಲ್ ಓನರ್ ರೀ?
Single owner sir.
Kilometre ಬರೀ 3000 ಚಿಲ್ಲರ್ ಆಗೈತ್ರಿ?
3000 ಆಗಿದೆ ಸರ್.
ಓಕೆ ಓಕೆ ನೋಡಿ ಸ್ನೇಹಿತರ, ಏನ್ ರೇಟ್ ರೀ ಇದು?
ಸರ್, 9,85,000 ಅಂತ ನೆಗೋಷಿಯಬಲ್ ಸರ್.
9,85,000.
85,000.
ಬೈಟೆಕಿ ಒಳಗೆ ಇನ್ನೂ ಕಡಿಮೆ ಆಗ್ತೈತ್ರಿ.
ಕಮ್ಮಿ ಐತೆ ಸರ್.
ಓಕೆ, ನೋಡಿ ಸ್ನೇಹಿತರೆ, ಬರೀ 3000 ಓಡೈತ್ ನೋಡ್ರಿ ಇದು ಗಾಡಿ. ಯಾ ಬಾತ್ ಹೈ. ನೋಡ್ರಿ, ಇಂಟೀರಿಯರ್ ಹೆಂಗೈತಿ ನೋಡ್ರಿ. ವಾಶ್ ಐತಿ ಸ್ನೇಹಿತರೆ. ನಿಮ್ಗೆ ಇಂಟ್ರೆಸ್ಟ್ ಇತ್ತಂದ್ರೆ ಆದಷ್ಟು ಲಗುನ ಫೋನ್ ಮಾಡ್ರಿ. ಯಾಕಂತಂದ್ರೆ ಮತ್ತೆ ಸಿಗುದಿಲ್ಲ, ಯಾಕಂದ್ರೆ ಒಯ್ದು ಬಿಡ್ತಾರೆ ಜಲ್ದಿ ಜಲ್ದಿ ಗಾಡಿಗಳನ್ನ. ನೆಕ್ಸ್ಟ್ ಇದ್ಯಾವ್ದ್ರಿ?
ಇದು ಸರ್ ಡಸ್ಟರ್ ಸರ್ ಇದು.
ಡಸ್ಟರ್.
2012ರ ಮಾಡಲ್ ಸರ್, ಸೆಕೆಂಡ್ ಓನರ್ ಗಾಡಿ ಸರ್ ಇದು.
2012, ಸೆಕೆಂಡ್ ಓನರ್.
Second owner.
ಹಾ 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 ರೀ.
ಇದು 110 PS ಬರ್ತದೆ ಸರ್, ಟಾಪ್ ಎಂಡ್ ಇದು.
ಹಾ ರೀ.
ನಿಮ್ಗೆ 4.55 ಅಂತ ನೆಗೋಷಿಯಬಲ್ ಸರ್.
4.55ಕ್ಕೆ ರೀ.
ಹಾಂ ಸರ್.
ಓಕೆ, ಇನ್ನೂ ಕಡಿಮೆನೂ ಆಗ್ತದೆ ಸ್ನೇಹಿತರೆ.
ಇದು 1,30,000 ರನ್ನಿಂಗ್ ಆಗೈತೆ ರೀ. 30,000 ರನ್ನಿಂಗ್.
1,30,000 ರನ್ನಿಂಗ್.
ಶೋರೂಮ್ ಹಿಸ್ಟ್ರಿನೂ ಇದೆ ಸರ್ ಗಾಡಿ.
ಓಕೆ ಓಕೆ ನೀವು ಹೊಸದ ಶೋರೂಮ್ನಾಗ ತಗೊಳಕ್ ಹೋದ್ರೆ ಏನದಾವ್ರಿ ಪ್ರೈಸ್ ಇದು?
ಸರ್, ಇದು ಶೋರೂಮ್ ಇದೆ. ಈ ಮಾಡಲ್ ಬಂದಾಗಿದೆ ಸರ್, ಈ ಗಾಡಿ ಬಂದಾಗಿದೆ, ಡಿಸ್ಪ್ಯಾಚ್ ಆಗಿದೆ ಸರ್, ಬಂದಾಗಿದೆ ಸರ್.
ಬಂದಾಗೈತೆ. ಹಾ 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 ಈಗ ಅದು ಬಂದ್ ಮಾಡ್ಯಾರ ಈಗ. ಓಕೆ, ನೆಕ್ಸ್ಟ್.
ನೆಕ್ಸ್ಟ್ ಇದು 2020ರ ಮಾಡಲ್ ಸರ್, ಬೊಲೆರೋ ಗಾಡಿ ಇದೆ.
ಓಕೆ.
ಇದು B6 optional sir, ಇದು ಟಾಪ್ ಎಂಡ್.
ಹಾ ರೀ.
ನಿಮ್ಗೆ 9,85,000 ಅಂತ ನೆಗೋಷಿಯಬಲ್ ಸರ್. 85,000 ಅಂತ ನೆಗೋಷಿಯಬಲ್, ಹೆಚ್ಚು ಕಮ್ಮಿ ಆಗ್ತದೆ ಸರ್.
9,85,000 ನೆಗೋಷಿಯೇಷನ್. ಇನ್ನೂ ಬೈಟಕ್ಕಿ ಒಳಗೆ ಹೆಚ್ಚು ಕಡಿಮೆ ಆಗ್ತೈತ್ರಿ. ಓಕೆ, ನೋಡಿ ಸ್ನೇಹಿತರೆ, ಎಕ್ದಮ್ ಗುಡ್ ಕಂಡೀಷನ್ ಐತಿ ನೋಡ್ರಿ. ಇಂಟೀರಿಯರ್ ನೋಡ್ರಿ. ಮನಿ ಯೂಸಿಗೆ ತಗೋಬಹುದು, ಆಫೀಸ್ ಯೂಸಿಗೆ ತಗೋಬಹುದು, ನಿಮ್ದು ಏನ್ರ ಫ್ಯಾಕ್ಟ್ರಿ ಗಿಕ್ಟ್ರಿ ಕಂಪ್ನಿ ಗಿಂಪ್ನಿ ಯೂಸ್ ಮಾಡ್ಬೋದು. ಎಕ್ದಮ್ ಗುಡ್ ಕಂಡೀಷನ್ ಐತ್ರಿ ಗಾಡಿ. ನೋಡ್ರಿ ಸ್ನೇಹಿತರೆ, ಎಕ್ದಮ್ ಗುಡ್ ಕಂಡೀಷನ್ ಐತಿ. ಓಕೆ, ಇದು ಸಿಂಗಲ್ ಓನರ್ ರೀ?
ಸಿಂಗಲ್ ಓನರ್ ಗಾಡಿ.
Single owner. Okay, ನೋಡಿ ಸ್ನೇಹಿತರೆ, ಹಿಂಗೈತಿ. ಇಲ್ಲೊಂದ್ ಐತಿ ಮೇನ್ ಬಾಸ್. ಇದನ್ನ ನೋಡೋಣ ಈಗ ಏನಾಗೈತಿ ಇದು. ಇದಕ್ಕೆ ಲಾಸ್ಟಿಗೆ ತೋರ್ಸೋಣ ಅಂತ ಹೇಳಿ ಇಟ್ಟೇವ್ ಸ್ನೇಹಿತರೆ. ಓಕೆ, ಹೇಳ್ರಿ, ಯಾವ್ದಿದು ನೋಡ್ರಿ.
ಇದು ವರ್ಣ ಸರ್, ಇದು ವರ್ಣ ರೀ.
ಯಾವ್ದ್ರಿ?
ವರ್ಣ ಸರ್ ಇದು.
ಹಾ.
ಇದು ಬ್ಲ್ಯಾಕ್ ಡೀಸೆಲ್ ವೆಹಿಕಲ್ ಬರ್ತದೆ ಸರ್ ಇದು.
ಹಾ ರೀ.
2018ರ ಮಾಡಲ್, ಸಿಂಗಲ್ ಓನರ್ ಸರ್ ಇದು.
ಹಾ ರೀ.
91,000 ರನ್ನಿಂಗ್ ಆಗಿದೆ ಗಾಡಿ, 91,000 ಸರ್.
ಬರೀ 91,000 ಆಗೈತ್ರಿ. ಓಕೆ.
ಇದು 1.6 SX top end ಇದು.
ಹಾ ರೀ.
ನಿಮ್ಗೆ 9,40,000 ಅಂತ ನೆಗೋಷಿಯಬಲ್ ಸರ್.
9.40, ಬೈಟೆಕ್ ಒಳಗೆ ಇನ್ನೂ ಹೆಚ್ಚು ಕಡಿಮೆ ಆಗ್ತೈತ್ರಿ.
ಹೆಚ್ಚು ಕಮ್ಮಿ ಆಗ್ತದೆ ಸರ್.
ಸ್ನೇಹಿತರೆ ನೋಡ್ರಿ, 9.40, ಇನ್ನೂ ಬೈಟೆಕ್ ಒಳಗೆ ಹೆಚ್ಚು ಕಡಿಮೆ ಆಗ್ತೈತಿ. ಎಕ್ದಮ್ ಗುಡ್ ಕಂಡೀಷನ್, ಸಿಂಗಲ್ ಓನರ್ ರೀ. ನೋಡ್ರಿ, ಒಂದ್ಸಲ ರೌಂಡ್ ತಗೊಂಡ್ಬಿಡ್ತೇನೆ ನೋಡಿ ಸ್ನೇಹಿತರೆ ಇದು ಗಾಡಿ ನೋಡ್ರಿ.
ನೋಡ್ರಿ, ಬರೀ 9.40, ಬರೀ 9,40,000 ನೋಡಿ ಸ್ನೇಹಿತರೆ. ಬೈಟೆಕ್ ಒಳಗೆ ಇನ್ನೂ ಹೆಚ್ಚು ಕಡಿಮೆ ಆಗ್ತೈತಿ. ಅದ್ಭುತವಾಗೈತಿ. ಇಂಟೀರಿಯರ್ ಒಂದು ತಗೊಳ್ಳೋಂಥದ್ದು. ಇಂಟೀರಿಯರ್ ಒಂದು ಸ್ವಲ್ಪ ಮುಂದೆ ಹೋಗ್ರಿ ನೀವು ಅಲ್ಲಿ.
ಸರ್, ಓಪನ್ ಇದೆ.
ಗಾಡಿ ಐತಲ್ಲ, ಓಕೆ, ಅಲ್ಲಿ ಓಪನ್ ನೋಡಿ ಸ್ನೇಹಿತರೆ, ಇಂಟೀರಿಯರ್ ಹೆಂಗೈತಿ, ಘಮ ಘಮ ಸ್ಮೆಲ್ ಬರತ್ತೆ ಏಕ್ದಮ್ ಮಸ್ತ್. ನಿಮಗೆ ಇಂಟ್ರೆಸ್ಟ್ ಇತ್ತಂದ್ರೆ ನಾ ಫೋನ್ ನಂಬರ್ ಏನು ಹಾಕೇನಿಲ್ಲ, ಆ ನಂಬರಿಗೆ ಫೋನ್ ಮಾಡ್ರಿ. ಆದಷ್ಟು ಲಘು ಬಂದು ವಿಸಿಟ್ ಮಾಡ್ರಿ. ಇದು ಬರೋದು ಸರ್, ನಿಮ್ದು ಅಡ್ರೆಸ್ ಹೇಳ್ರಿ. ಇದು ಶಾಪ್ ಬರೋದು ಅಡ್ರೆಸ್.
ಇದು ಸರ್, ಇದು ಉನ್ಕೋ ಕ್ರಾಸಿಂದ ಅಪ್ಪು ಬರುತ್ತೆ ಸರ್. ಇದು
ಇದ ಹುಬ್ಳಿ ಕಡೆಯಿಂದ ಬರೋದಾದ್ರೆ ಎಲ್ಲಿ ಇಳಿಬೇಕು ಜನ?
ಸರ್ ನಿಮ್ಗೆ BRTC bus stand bus stop ಇದೆ ಸರ್. ಇದು ಸಿದ್ದಪ್ಪಾಜಿ ಟೆಂಪಲ್ ಕಡೆ.
ಹಾ ರೀ, ಹಾ ರೀ.
ಅದು ಅಪೋಸಿಟ್ ನಮ್ದು ವಿನಾಯಕ್ ಕಾರ್ಸ್ ನಮ್ದು ಇದೆ sir, Vinayak motors ಇದೆ ನಮ್ದು.
okay ಓಕೆ. ಈ ಕಡೆ ಧಾರವಾಡ ಕಡೆಯಿಂದ ಬರೋರು ಆದರೂ ಅವರು ಅಲ್ಲೇ ಇಳಿಯೋದು.
ಹಾಂ, ಅವರು ಅಲ್ಲೇ ಇಳಿಬೇಕು ಸರ್.
ಓಕೆ ಓಕೆ. ನೋಡಿ ಸ್ನೇಹಿತರೆ, ಹಿಂಗದಾವ. ಒಂದ್ಸಲ ನೋಡ್ಕೊಂಡ್ಬಿಟ್ರಿ ಗಾಡಿ ಎಲ್ಲ. ನೋಡ್ರಿ, ಅದ್ಭುತವಾದ ಕಾರುಗಳೆಲ್ಲ. ಇಲ್ಲಿ ಬಂದ್ರೆ ನಿಮಗೆ ಭಾರಿ ವಿಶೇಷ ದರದೊಳಗೆ ನಿಮಗೆ ಗಾಡಿಗಳೆಲ್ಲ ಸಿಗ್ತಾವ ಸ್ನೇಹಿತರೆ. ಇವ್ರದ್ದು ಇನ್ನೊಂದು ಬ್ರಾಂಚ್ ಐತೆ ಅಂತ ಸ್ನೇಹಿತರೆ, ಮುಂದಿನ ವಿಡಿಯೋ ಒಳಗೆ ನಿಮ್ಗೆ ಅದನ್ನ ಹಾಕ್ತೇನೆ ನಾನು. ನೆಕ್ಸ್ಟ್ ಬ್ರಾಂಚಿಂದ ಏನೈತಲ್ಲ ಮುಂದಿನ ವಿಡಿಯೋ ಒಳಗೆ ಹಾಕ್ತೇನೆ. ನೀವು ಬಂದು ಇದಕ್ಕೆ ವಿಸಿಟ್ ಮಾಡಿ. Thank you.